ಈಗ ಎಲ್ಲರನ್ನು ಸ್ವಾಗತಿಸಲಿದ್ದಾರೆ ಶ್ರೀಮತಿ ಮಾಲತಿ ವಸಂತರಾಜ್ ಅವರು.
ಇವತ್ತು ನಿರಂಜನ್ ಕುದ್ಯಾಡಿ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಧರ್ಮ ಪ್ರಭಾವನೆಯನ್ನು ಮಾಡುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದವರು. ಆ, ನೀವು ಬರಬೇಕು ನಿರಂಜನ್ ಹೇಳುವಾಗ ಅತ್ಯಂತ ಸಂತೋಷದಿಂದ, ಮತ್ತೆ ಮುಜುಗರ ಪಟ್ಟರು ಕೂಡ. ನಾನು ಹೇಳಿದೆ, ಮುಜುಗರದ ಪ್ರಶ್ನೆ ಏನಿಲ್ಲ, ನಮ್ಮಲ್ಲಿ ನಮ್ಗೆಲ್ಲರಿಗೂ ಕೂಡ ಬಹಳಷ್ಟು ಒಂದು ಗೌರವ ಭಾವ ಇದೆ. ನಿರಂಜನ್ ನೀವು ಬೇಡ ಅಂತ ಹೇಳಲಿಕ್ಕೆ ಇಲ್ಲ, ಬರಬೇಕು ಬರಬೇಕು ಹೇಳುವಾಗ ಅತ್ಯಂತ ಸಂತೋಷದಿಂದ ಅವರು ಬಂದಿದ್ದಾರೆ. ಅವರ ಸಹೋದರರು ಕೂಡ ಸಂತೋಷದಿಂದ ಅವರನ್ನು ಇಲ್ಲಿವರೆಗೆ ಕರ್ಕೊಂಡು ಬರುವಂತಹ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಆ,
ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು ನಿರಂಜನ್ ಕುದ್ಯಾಡಿ ಅವರಿಗೆ ಒಟ್ಟಾಗಿ ಸನ್ಮಾನವನ್ನು.
ಸರ್ ಅವರು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಮೊದಲನೇದಾಗಿ ಅಂದ್ರೆ ಈ ಸಮಾಜಮುಖಿ ಉತ್ತಮ ಕಾರ್ಯಗಳನ್ನು ಮಾಡಿದವರನ್ನು ಗುರುತಿಸಿ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದರಿಂದ ಸಮಾಜದಲ್ಲಿ ಒಗ್ಗಟ್ಟು, ಪರಸ್ಪರ ಪ್ರೀತಿ ವಾತ್ಸಲ್ಯಗಳು ಮುಂತಾದ ಸಕಾರಾತ್ಮಕ ಭಾವನೆಗಳು ವೃದ್ಧಿಗೊಳ್ಳುತ್ತವೆ. ಮಾತಿನಿಂದ ಕೃತಿ ಮುಖ್ಯ ಎಂಬ ಧ್ಯೇಯದೊಂದಿಗೆ ಇವತ್ತು ನಾವು ಕೆಲವು ಸಾಧಕರನ್ನು ಗುರುತಿಸಲು ಹೆಮ್ಮೆ ಪಡ್ತಾ ಇದ್ದೇವೆ. ಆ, ಮೊದಲನೇದಾಗಿ ಶ್ರೀ ನಿರಂಜನ್ ಜೈನ್ ಕುದ್ಯಾಡಿ ಇವರ ಪ್ರಶಸ್ತಿ ಪತ್ರವನ್ನು ವೀರಾಂಗನ ಕಿರಣ ಉದಯಕುಮಾರ್ ಇಂದ್ರರವರು ವಾಚಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಜೈ ಜಿನೇಂದ್ರ. ಓಂ ಶ್ರೀ ಗೊಮ್ಮಟೇಶಾಯ ನಮಃ. ಶ್ರೀ ನಿರಂಜನ್ ಜೈನ್ ಕುದ್ಯಾಡಿ ಇವರಿಗೆ ದಿನಾಂಕ ಇಪ್ಪತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರದಂದು ಜೈನ್ ಮಿಲನ್ ಮಾರ್ಚ್ ತಿಂಗಳ ಆತಿಥೇಯ ತಂಡ ಅರ್ಪಿಸಿದ ಸನ್ಮಾನ ಪತ್ರ. ಮಾನ್ಯರೇ, ದಿಗಂತದ ಅಂಚಿನಲ್ಲಿ ಮರೆಯಾಗುವ ಬೆಳಕ ಕಂಡು ಕೊರಗದಿರು, ಯಾಕೆಂದರೆ ನಾಳೆ ಸೂರ್ಯೋದಯವಾಗಲಿದೆ. ಹಾಗೆಯೇ ಕಷ್ಟ ಬಂದಾಗ ಜೀವನದ ಅಂತ್ಯವೆಂದು ಬೇಸರಿಸದಿರು, ಯಾಕೆಂದರೆ ನಾಳೆ ಸುಖದ ಉದಯವಾಗಲಿದೆ. ಇದಕ್ಕೊಂದು ಉತ್- ಅತ್ಯುತ್ತಮ ಉದಾಹರಣೆ ನಿರಂಜನ್ ಜೈನ್ ಕುದ್ಯಾಡಿ. ಅಳದಂಗಡಿಯ ಹಳ್ಳಿ ಕೊಂಪೆಯಲ್ಲೊಂದು ದೈತ್ಯ ಶಕ್ತಿ ಅಡಗಿತ್ತು. ಆ ಶಕ್ತಿಯೇ ಬಾಂದಾಜೆ ಶ್ರೀ ಕುಮಾರಭಂಗ ಮತ್ತು ಶ್ರೀಮತಿ ಪುಷ್ಪಾವತಿ ಅಮ್ಮನವರ ಸುಪುತ್ರ ನಿರಂಜನ್ ಜೈನ್ ಕುದ್ಯಾಡಿ. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಹತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದರು. ಹೆಚ್ಚಿನ ಲೌಕಿಕ ಶಿಕ್ಷಣ ಪಡೆಯುವುದರಲ್ಲಿ ವಿಫಲವಾದರೂ ಅಲೌಕಿಕವಾಗಿ ಮೇರು ಶಿಖರವನ್ನೇರಿದವರು. ಎಲೆಯ ಮರೆಯಲ್ಲಿದ್ದ ಈ ಪ್ರತಿಭೆಯನ್ನು ಎಳೆದು ತಂದು ಪ್ರಕಾಶಿಸಬೇಕಾದರೆ ಕೊರೋನಾವೇ ಬರಬೇಕಾಯಿತು. ಆ ಸಂದರ್ಭದಲ್ಲಿ ಆನ್ಲೈನ್ ಮಾಧ್ಯಮಗಳು ಜಾಗೃತವಾದವು. ಈ ಆನ್ಲೈನ್ ಮಾಧ್ಯಮಗಳನ್ನು ಸಕಾರಾತ್ಮಕವಾಗಿ ಧರ್ಮ ಪ್ರಭಾವನೆಗಾಗಿ ಬಳಸಿಕೊಂಡ ಪ್ರಮುಖರಲ್ಲಿ ನಿರಂಜನ್ ಜಿ ಯವರು ಒಬ್ಬರಾಗಿದ್ದಾರೆ.
ದೈಹಿಕ ಬಲ ಕಡಿಮೆ ಇದ್ದರೂ ತನ್ನ ಆತ್ಮಬಲದಿಂದಲೇ ದೇಶ ವಿದೇಶಗಳಲ್ಲಿ ಕುದ್ಯಾಡಿಯವರು ಹೆಸರು ಮನೆ ಮಾತಾಗಿದೆ. ಇವರು ಧಾರ್ಮಿಕ ಕ್ಷೇತ್ರದಲ್ಲಿ ಮಾಡುತ್ತಿರುವ ಕಾರ್ಯಗಳನ್ನು ಮನಗಂಡು ಮೆಚ್ಚಿ ಮೂಡುಬಿದಿರೆಯ ನರಸಿಂಹರಾಜಪುರ, ತಮ್ಮನಹಳ್ಳಿ ಮತ್ತು ಹೊಂಬುಜ ಕ್ಷೇತ್ರಗಳ ಮಠಾಧೀಶರುಗಳು ಅವರ ಮನೆಗೇ ಹೋಗಿ ಆಶೀರ್ವಚನ ನೀಡಿದ್ದರು. ಧರ್ಮಸ್ಥಳದ ಸುರೇಂದ್ರ ಕುಮಾರ್ ದಂಪತಿಗಳು, ಗುರುಗಳು, ರಾಜಕೀಯ ಮುಖಂಡರುಗಳು, ಧರ್ಮ ಬಂಧುಗಳು, ಸಜ್ಜನರು, ಅಭಿಮಾನಿಗಳು ಹೀಗೆ ನೂರಾರು ಮಂದಿಯ ಪಾದಸ್ಪರ್ಶ, ಆಶೀರ್ವಾದ, ಶುಭ ಹಾರೈಕೆಗಳಿಂದ ನಿಮ್ಮ ಮನ ಮನೆ ಪಾವನವಾಗಿದೆ. ತನ್ನದೇ ಸ್ವಂತ ನಿರಂಜನ್ ಲಹರಿ ಆ್ಯಪ್ ಮೂಲಕ ನಿರಂತರವಾಗಿ ಧಾರ್ಮಿಕ ಕಾರ್ಯಗಳಿಂದ ಧರ್ಮ ಪ್ರಭಾವನೆ ಆಗುತ್ತಿದೆ. ನಾಡಿನಾದ್ಯಂತ ಯಾವುದೇ ಜಿನಾಲಯಗಳ ಪಂಚಕಲ್ಯಾಣ, ಪುನರ್ ಪ್ರತಿಷ್ಠೆ, ಧಾಮ ಸಂಪ್ರೋಕ್ಷಣೆ ಇಂತಹ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ನೇರ ಪ್ರಸಾರವನ್ನು ನಿರಂಜನ್ ಲಹರಿಯ ಮೂಲಕ ಮಾಡುತ್ತಿದ್ದಾರೆ. ಧಾರ್ಮಿಕ ಸ್ಥಳಗಳ, ವ್ಯಕ್ತಿಗಳ ಪರಿಚಯಗಳನ್ನು ವಿಶೇಷ ರೀತಿಯಲ್ಲಿ ತನ್ನ ಲೇಖನಗಳ ಮೂಲಕ ಅಭಿವ್ಯಕ್ತಗೊಳಿಸುವ ಪರಿ ಅದ್ಭುತವಾಗಿದೆ. ನೂರಾರು ಜಿನಭಕ್ತಿ ಗೀತೆಗಳನ್ನು ರಚನೆ ಮಾಡಿ ಸ್ವತಃ ಹಾಡುತ್ತಿರುವುದು ನಮ್ಮೆಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ನೇರ ನುಡಿಯ ಮಾತೃ ಹೃದಯ ನಿರಂಜನ್ ರವರು ಜೈನ ಧರ್ಮಕ್ಕೆ, ಜೈನ ಧರ್ಮೀಯರಿಗೆ ಅಥವಾ ಜೈನ ಸಮಾಜಕ್ಕೆ ಏನಾದರೂ ಅನ್ಯಾಯಗಳಾದಾಗ ತನ್ನ ಲೇಖನಿಯ ಮೂಲಕ ಪ್ರತಿರೋಧವನ್ನು ವ್ಯಕ್ತಪಡಿಸುತ್ತಾರೆ. ವೈಫಲ್ಯ ಗೆದ್ದ ಅಸಾಮಾನ್ಯರಲ್ಲಿ ಒಬ್ಬರಾದ ನಿರಂಜನರು ಯಾರಿಂದಲೂ ಸಹಾಯ ಹಸ್ತವನ್ನು ಯಾಚಿಸಲಿಲ್ಲ, ವೇದಿಕೆ ಬಯಸಲಿಲ್ಲ, ಚಪ್ಪಾಳೆ ಸದ್ದಿಗೆ ಮನಸ್ಸೋಸಲಿಲ್ಲ, ಸುದ್ದಿಯಾಗಬೇಕೆಂದು ಯಾರನ್ನೂ ಓಲೈಸಲಿಲ್ಲ. ಇವರ ಈ ಸೇವೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿ ಸನ್ಮಾನಗಳು ಇವರನ್ನು ಆರಿಸಿಕೊಂಡು ಬಂದಿವೆ. ಪ್ರಶಸ್ತಿಗಳು ಮತ್ತು ಬಿರುದುಗಳು: ಸದ್ಧರ್ಮ ಪ್ರಚಾರಕ, ಸದ್ಧರ್ಮ ಬಂಧು, ಸದ್ಧರ್ಮ ಪ್ರೇಮಿ, ಜಿನದರ್ಶನ ಪುರಸ್ಕಾರ, ಜಿನವಾಣಿ ಪುರಸ್ಕಾರ, ಜಿನಧರ್ಮ ಸೇವಕ, ಶಿಶಿಲಚಂದ್ರ, ಪಂಜಿಕಲ್ಲು ಬಸದಿ ಮತ್ತು ಅಳದಂಗಡಿ ಬಸದಿಗಳಲ್ಲಿ ನಡೆದ ಪಂಚಕಲ್ಯಾಣಗಳಲ್ಲಿ ಸನ್ಮಾನ, ಪ್ರಭಾವನಾ ಶ್ರೀ ಪುರಸ್ಕಾರ, ಆಮಂತ್ರಣ ಗ್ರಾಮೀಣ ಪುರಸ್ಕಾರ, ಜೈನ್ ಮಿಲನ್ ವಲಯ ಸಮಾವೇಶದಲ್ಲಿ ರಾಜ್ಯ ಮಟ್ಟದ ಸಾಧಕ ಪ್ರಶಸ್ತಿ. ನಿರಂಜನ ಲಹರಿಯ ಮೂಲಕ ಇವರ ಆಯೋಜನೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳು: ಜೈನ ಸಾಹಿತ್ಯ ಸ್ಪರ್ಧೆ, ಕವಿಗೋಷ್ಠಿಗಳು, ಛದ್ಮವೇಷ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಧಾರ್ಮಿಕ ಚರ್ಚೆಗಳು, ಧಾರ್ಮಿಕ ಪಾಠಗಳು, ಚಿಣ್ಣರಿಂದ ಜಿನಭಜನೆ ಕಲರವ, ಸಾಧನೆಯೊಂದಿಗೆ ಮಾತುಕತೆ, ಧಾರ್ಮಿಕ ಶಿಬಿರಗಳು ಹಾಗೂ ಇನ್ನಿತರ ಕಾರ್ಯಕ್ರಮಗಳು ಈ ಮೂಲಕ ಯುವ ಪೀಳಿಗೆ ಉತ್ತಮ ಸಂಸ್ಕಾರವನ್ನು ಪಡೆಯುತ್ತಿದೆ. ಕೃತಿಗಳು: ಶಿಖರ್ಜಿಯಲ್ಲಿ ನಿರಂಜನ ದರ್ಶನ, ಜಿನಭಕ್ತಿ ಲಹರಿ. ಪ್ರಸ್ತುತ ದಿನಕ್ಕೊಂದರಂತೆ ಚುಟುಕುಗಳನ್ನು ಬರೆದು ಪ್ರಸಾರ ಮಾಡುತ್ತಿದ್ದಾರೆ. ಇಷ್ಟಲ್ಲದೆ ಅಖಂಡ ಭಕ್ತಾಮರ ಸ್ತೋತ್ರ ಪಠಣ, ಆದಿನಾಥ ವೈಭವ ಹಾಡನ್ನು ಹಾಡಿ ವಿಶ್ವ ದಾಖಲೆಯಲ್ಲಿ ತನ್ನ ಹೆಸರನ್ನು ದಾಖಲಿಸಿಕೊಂಡಿದ್ದು ಮತ್ತು ಸುಹಾಸ್ತಿ ಜೈನ್ ಮಿಲನ್ ರವರು ಹಮ್ಮಿಕೊಂಡಿದ್ದ ವಿಶ್ವ ದಾಖಲೆಯ ಜಿನ ಆರತಿ ಕಾರ್ಯಕ್ರಮದಲ್ಲಿ ನಿಮ್ಮ ಶ್ರಮ ಸ್ತುತ್ಯಾರ್ಹವಾಗಿದೆ. ಆನ್ಲೈನ್ ಮೂಲಕ ಚಾರಿತ್ರ ಚಕ್ರವರ್ತಿ ಶಾಂತಿಸಾಗರ ಮಹಾರಾಜರ ಜೀವನ ಚರಿತ್ರೆಯನ್ನು ಶ್ರೀ ಮಿತ್ರಸೇನ್ ಜೈನ್ ರವರ ಮೂಲಕ ಜೈನ ಸಮಾಜಕ್ಕೆ ತಿಳಿಯಪಡಿಸಿದ್ದೀರಿ.
ಆತ್ಮೀಯ ನಿರಂಜನ್ ಜಿಯವರೇ, ಪ್ರತಿಯೊಬ್ಬ ಸಾಧಕನ ಹಿಂದೆ ನೋವಿದೆ, ಪ್ರತಿಯೊಂದು ನೋವಿನ ಮುಂದೆ ಗೆಲುವಿದೆ. ನಿಮ್ಮ ಈ ಅಭೂತಪೂರ್ವ ಸಾಧನೆಗಳಿಗೆ ನಿಮ್ಮ ಕುಟುಂಬ ವರ್ಗದವರು ನೀಡುತ್ತಿರುವ ಸರ್ವ ರೀತಿಯ ಬೆಂಬಲಗಳಿಗಾಗಿ ಅವರನ್ನು ಕೂಡ ಅಭಿನಂದಿಸುತ್ತೇವೆ. ಆತ್ಮೀಯರೇ, ನಿಮಗೆ ಭಗವಂತ ಉತ್ತಮ ಆರೋಗ್ಯ, ಸಕಲೈಶ್ವರ್ಯಗಳನ್ನು, ಮಾನಸಿಕ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಿ ಕಾಪಾಡಲಿ. ಜೈನ ಸಮಾಜಕ್ಕೆ ನಿಮ್ಮಿಂದ ಇನ್ನೂ ಹೆಚ್ಚಿನ ಸೇವೆ ಲಭಿಸುವಂತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.
ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳು ನಿರಂಜನ್ ಕುದ್ಯಾಡಿ ಅವರಿಗೆ ಒಟ್ಟಾಗಿ ಸನ್ಮಾನವನ್ನು ಮಾಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾದ ನಿರಂಜನ್ ಕುದ್ಯಾಡಿಯಿಂದ ಎರಡು ಮಾತುಗಳು. ಈ ಪುಸ್ತಕದ ಬಗ್ಗೆ ಕೂಡ ಸ್ವಲ್ಪ ಹೇಳ್ತಾರೆ ಅವರು.
ಜಗತ್ತನ್ನು ಕಾಯುವ ಗೊಮ್ಮಟೇಶನ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಕಾರ್ಕಳಪುರದಲ್ಲಿ ವಿರಾಜಮಾನವಾಗಿರುವ ಹದಿನೆಂಟು ಬಸದಿಗಳ ಜಿನದೇವರುಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಕಾರ್ಕಳ ಜೈನ ಮಠದ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ಇಚ್ಛಾಮಿಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಜೈ ಜಿನೇಂದ್ರಗಳನ್ನು ಸಲ್ಲಿಸುತ್ತಿದ್ದೇನೆ. ಬಂಧುಗಳೇ, ಇಂದು ಕಾರ್ಕಳ ಜೈನ್ ಮಿಲನ್ ವತಿಯಿಂದ ನಡೆಯುತ್ತಿರುವಂತಹ ಸಮಾರಂಭದಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದದಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಏಕೆಂದರೆ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಯನ್ನು ಇಂದಿನ ಈ ಸಭೆಗೆ ಆಹ್ವಾನಿಸಿ ನನಗೆ ಒಂದು ಪ್ರೀತಿಯನ್ನು ನೀಡಿದ್ದೀರಿ. ಅದಕ್ಕಾಗಿ ತಮಗೆ ಮಗದೊಮ್ಮೆ ಎಲ್ಲರಿಗೂ ಗೌರವಪೂರ್ವಕವಾದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಬಂಧುಗಳೇ, ನಾವು ಭಗವಾನ್ ಮಹಾವೀರರ ಶಾಸನ ಕಾಲದಲ್ಲಿದ್ದೇವೆ. ಭಗವಾನ್ ಮಹಾವೀರರು ನಮಗೆ ಜೀವನದ ಮಾರ್ಗವನ್ನು ತೋರಿ ಅವರು ಮುಕ್ತಿ ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ತಲುಪಿದ್ದಾರೆ. ನಮ್ಮ ಆಧುನಿಕ ಬದುಕಿಗೆ ಭಗವಾನ್ ಮಹಾವೀರರ ವಿಚಾರಧಾರೆಗಳು ಅತಿ ಅಗತ್ಯವಾಗಿರುತ್ತದೆ. ಅತಿ ಆಸೆ ಮೋಹಗಳಿಂದ ಬೆಂದು ಬಸವಳಿದ ಜೀವಗಳಿಗೆ ಮಹಾವೀರರ ಮಾತುಗಳು ಚೇತೋಹಾರಿಯಾಗಿದೆ. ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಹಿಂಸೆ ಅಶಾಂತಿಗಳಿಗೆ ಮಹಾವೀರರು ಉತ್ತರವಾಗಿದ್ದಾರೆ. ಮಹಾವೀರರನ್ನು ಅರಿತು ನಡೆದವರು ಜೀವನವನ್ನು ಸತ್ಪಥದಲ್ಲಿ ಮುನ್ನಡೆಸಿದರೆ ಸುಖ ಶಾಂತಿ ನೆಮ್ಮದಿಗಳಿಗೆ ತಳಪಾಯವಾಗುತ್ತದೆ. ಮಹಾವೀರರ ವಿಚಾರಧಾರೆಗಳು ಜಗತ್ತಿನ ಆತ್ಮಿಕ ಸುಖದ ಪುನರುತ್ಥಾನಕ್ಕೆ ನಾಂದಿಯಾಗಿದೆ. ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಜೈನ ಧರ್ಮದಲ್ಲಿ ಸಂಘಟನೆಯ ಕೊರತೆ ಎದ್ದು ಕಾಣುತ್ತಿದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲೆನ್ನುವ ಕೂಗು ಸರ್ವತ್ರವಾಗಿ ಕೇಳಿಬರುತ್ತಿದೆ. ನಮ್ಮಲ್ಲಿ ಮಾರ್ಗದರ್ಶಕರ ಕೊರತೆ ಕಾಣುತ್ತಿದೆ. ಜೈನ ಸಮಾಜಕ್ಕೆ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸುವ ಗೋಜಿಗೆ ನಾವು ಯಾರೂ ಮುಂದಾಗುತ್ತಿಲ್ಲ ಎಂಬುದು ಅಷ್ಟೇ ವಿಷಾದನೀಯವಾಗಿದೆ. ಹಾಗೆಯೇ ಆ ಸಮಸ್ಯೆಗಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ನಾವಿದ್ದೇವೆ. ಜೈನ ಧರ್ಮಕ್ಕೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಹಾಗೂ ಆರ್ಥಿಕ, ಕೌಟುಂಬಿಕ ಸಮಸ್ಯೆಗಳು ಭರಪೂರ ಆಕ್ರಮಿಸಿಕೊಂಡಿವೆ. ಒಂದು ಕಾಲದಲ್ಲಿ ನಮ್ಮ ಈ ಒಟ್ಟು ಸಮಾಜದಲ್ಲಿ ಜೈನ ಧರ್ಮೀಯರಿಗೆ ಬಹಳ ಗೌರವ ಸನ್ಮಾನಗಳಿದ್ದವು. ಜೈನರ ಮಾತೆ ವೇದವಾಕ್ಯದಂತಿದ್ದವು. ಮೊನ್ನೆ ಎಲ್ಲೋ ಒಂದು ಕಡೆ ಓದಿದ ನೆನಪು, ಬ್ರಿಟಿಷರ ಕಾಲದಲ್ಲಿ ಯಾವುದೋ ಒಂದು ಕಲಹ ಭಿನ್ನಾಭಿಪ್ರಾಯಗಳು ಉಂಟಾದಲ್ಲಿ ಅಲ್ಲಿ ಜೈನ ಧರ್ಮೀಯರಿಬ್ಬರ ಸಾಕ್ಷ್ಯದ ನುಡಿಗಳನ್ನು ಪರಿಗಣಿಸಿ ಬ್ರಿಟಿಷರು ನ್ಯಾಯ ತೀರ್ಮಾನ ಮಾಡುತ್ತಿದ್ದರಂತೆ. ಅಂಥ ವಿಷಯ ಕೇಳಿದಾಗ ನಮಗೆ ಹೆಮ್ಮೆ ಎನಿಸುತ್ತದೆ. ಹೌದು, ಜೈನ ಧರ್ಮೀಯರೆಂದರೆ ಸತ್ಯಸಂಧರು, ಪ್ರಾಮಾಣಿಕರು, ಧರ್ಮವಂತರು ಎನ್ನುವ ನಂಬಿಕೆ ಸಾರ್ವತ್ರಿಕವಾಗಿ ಸಮಾಜದಲ್ಲಿತ್ತು. ಆ ಕಾರಣದಿಂದಾಗಿ ನಮ್ಮ ತುಳುನಾಡಿನಲ್ಲಿ ದೇಗುಲಗಳ, ಭೂತಾಲಯಗಳ ಗುರಿಕಾರಿಕೆ ಜೈನರಲ್ಲಿ ಇತ್ತು ಎಂಬುದು ಅಷ್ಟೇ ಸತ್ಯ. ನಮ್ಮಲ್ಲಿ ಸಸ್ಯಾಹಾರದ ಮಹತ್ವ ಜೈನರಲ್ಲಿ ಎಷ್ಟು ಉಳಿದಿದೆ ಎಂದು ಅವಲೋಕಿಸಿಕೊಳ್ಳಬೇಕಿದೆ. ನೋಡಿದ ಮಾತ್ರಕ್ಕೆ ಇವ ಜೈನ ಎಂದು ಗುರುತಿಸಿಕೊಳ್ಳುತ್ತಿದ್ದ ಕಾಲದಲ್ಲಿ ನಾವು ಇಂದು ಏನಾಗಿದ್ದೇವೆ? ಆದರೆ ಇಂದು ಜೈನ ಧರ್ಮೀಯರ ಮೌಲ್ಯ ಕಡಿಮೆಯಾಗಲು ಕಾರಣವೇನೆಂದು ನಮ್ಮನ್ನು ನಾವು ಪರಾಮರ್ಶಿಸಿಕೊಳ್ಳಬೇಕಿದೆ. ಧಾರ್ಮಿಕತೆಯಲ್ಲಿ ಜೈನರ ವಿಚಾರಗಳಲ್ಲಿ ಅನ್ಯತ್ರರೂ ಕೂಡ ಅನುಕರಣೆ ಮಾಡುತ್ತಿದ್ದರು ಎಂಬುದು ಕೂಡ ಅಷ್ಟೇ ಸತ್ಯ. ನಾನು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಶಾಲೆಗಳಲ್ಲಿ ನಡೆಯುತ್ತಿದ್ದ ಭಜನೆ, ಆರತಿ ಕಾರ್ಯಕ್ರಮಗಳಿಗೆ ಆಯಾಯ ಶಾಲೆಯ ಶಿಕ್ಷಕರೊಂದ ಜೈನ ವಿದ್ಯಾರ್ಥಿಗಳನ್ನೇ ರೂವಾರಿಗಳನ್ನಾಗಿ ಮಾಡುತ್ತಿದ್ದರು. ಯಾಕೆಂದರೆ ಜೈನರ ಧಾರ್ಮಿಕ ಸಂಸ್ಕಾರ ಶ್ರೇಷ್ಠವೆಂದು ಜನಜನಿತವಾಗಿತ್ತು. ಧಾರ್ಮಿಕ ಸಂಸ್ಕಾರದಲ್ಲಿ ನಾವುಗಳು ಜೈನರನ್ನು ನೋಡಿ ಕಲಿಯಬೇಕೆಂಬ ಮಾತು ಅನ್ಯೇತರ ಸಮಾಜದಲ್ಲಿ ಬೇರೂರಿತ್ತು. ಆದರೆ ಇಂದು ಏನಾಗುತ್ತಿದೆ? ನಮ್ಮ ಧಾರ್ಮಿಕ ಸಂಸ್ಕಾರಕ್ಕೆ ಆಧುನಿಕತೆಯ ನೆಪದಲ್ಲಿ ಬಲವಾದ ಹೊಡೆತ ಬಿದ್ದಿದೆ. ನಾವು ದಿನೇ ದಿನೇ ಧಾರ್ಮಿಕತೆಯಿಂದ ಹಿಂದಕ್ಕೆ ಸರಿಯುತ್ತಿದ್ದೇವೆ. ಆಧುನಿಕತೆಯ ಭರಾಟೆಯಲ್ಲಿ ನಮ್ಮವರು ಬಹುಬೇಗ ನಾವು ಒಗ್ಗಿಕೊಳ್ಳುತ್ತಿದ್ದೇವೆ.
ಒಂದು ಕಾಲದಲ್ಲಿ ಸಂಜೆ ಹೊತ್ತು ಜೈನರು ಭಜನೆಯಲ್ಲಿರುತ್ತಾರೆ, ಜಪತಪದಲ್ಲಿ ಇರುತ್ತಾರೆ ಎಂಬ ಮಾತಿತ್ತು. ಆದರಿಂದು ಏನಾಗಿದೆ? ಬಸದಿಗೆ ಜೈನರು ಹೋಗುವ ಕ್ರಮವನ್ನು ನೋಡುವುದೇ ಚಂದ ಅನ್ನುವ ಒಂದು ಕಾಲವಿತ್ತು. ಆದರೆ ನಾವಿಂದು ಬಸದಿಗೆ ಹೋಗುವುದೇ ಕಮ್ಮಿಯಾಗಿದೆ. ಹೋದರೂ ಕೂಡ ನಮ್ಮ ರೀತಿ ರಿವಾಜುಗಳು ಹೇಗಿದೆ, ನಾವು ನಾವುಗಳು ಧಾರ್ಮಿಕೆಯಲ್ಲಿ ಧಾರ್ಮಿಕತೆಯಲ್ಲಿ ಬಿದ್ದು ಮುಳುಗಬೇಕೆಂದು ನಾನು ಹೇಳುತ್ತಿಲ್ಲ. ಆದರೆ ಧಾರ್ಮಿಕ ಸಂಸ್ಕಾರವನ್ನು ನಮ್ಮಲ್ಲಿ ಸಾಧ್ಯವಾದಷ್ಟನ್ನಾದರೂ ಅನುಸರಿಸುವುದು ನಮ್ಮ ಮುಂದಿನ ಜನಾಂಗಕ್ಕೆ ತಳಹದಿಯಲ್ಲವೇ? ಧಾರ್ಮಿಕ ಸಂಸ್ಕಾರದ ಪರಿಚಯವೇ ಇಲ್ಲದ ನಮ್ಮ ಮಕ್ಕಳು ಇಂದು ಏನಾಗುತ್ತಿದ್ದಾರೆ ಎಂದು ನಾವು ನೋಡುತ್ತಿಲ್ಲವೇ? ಇಂದು ಅನೇಕ ಯುವಕರಿಗೆ ಮದುವೆಯಾಗುತ್ತಿಲ್ಲ, ಹೆಣ್ಣು ಸಿಗುತ್ತಿಲ್ಲ ಎಂಬ ದೂರು ಕೇಳಿ ಬರುತ್ತದೆ. ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಲ್ಲವೇ? ಇದ್ದವರು ಯಾರನ್ನು ಮದುವೆಯಾಗುತ್ತಿದ್ದಾರೆ? ಮದುವೆಯಾದವರ ಪರಿಸ್ಥಿತಿ ಹೇಗಿದೆ? ಡೈವೋರ್ಸುಗಳು ಯಾಕೆ ಜಾಸ್ತಿ ಆಗುತ್ತಿದೆ? ನಮ್ಮ ದೇಶದಲ್ಲಿ ಮೊದಲೇ ಜೈನರ ಸಂಖ್ಯೆ ಪಾತಾಳಕ್ಕೆ ಇಳಿದಿದೆ. ಈ ಎಲ್ಲ ಸಮಸ್ಯೆಗಳಿಂದ ಜೈನರ ಸಂಖ್ಯೆ ಮತ್ತಷ್ಟು ಕುಸಿಯುವ ಭೀತಿ ಇದೆ. ಧಾರ್ಮಿಕರಿಲ್ಲದೆ ಧರ್ಮ ಇರುವುದಿಲ್ಲ. ಆಚರಿಸುವ ಜೈನರೇ ಇರದಿದ್ದರೆ ಆ ಧರ್ಮಕ್ಕೆ ಬೆಲೆ ಇರುವುದಿಲ್ಲ. ಈಗ ಜೈನ ಯುವಕರ ಕೂಗು ಒಂದೇ, ನೀವು ಎಷ್ಟೋ ಬಸದಿಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತೀರಿ, ಆದರೆ ನಮಗೆ ಮದುವೆ ಮಾಡಿಸಿ ಎಂದು ಗೋಗರೆಯುತ್ತಿದ್ದಾರೆ. ಇದಕ್ಕೆ ಪರಿಹಾರವೇನು? ನಮ್ಮಲ್ಲಿ ಮುನಿಗಳಲ್ಲಿ, ಸ್ವಾಮೀಜಿಗಳಲ್ಲಿ, ಧಾರ್ಮಿಕ ಮುಖಂಡರುಗಳ ವಿಚಾರ ಭೇದಗಳು ನಮ್ಮಂತಹ ಸಾಮಾನ್ಯರನ್ನು ಗೊಂದಲಕ್ಕೆ ದೂಡುತ್ತಿವೆ. ಒಬ್ಬರು ದೇವಿ ಪೂಜೆ ಮಾಡಬೇಕು ಅನ್ನುತ್ತಾರೆ, ಮತ್ತೊಬ್ಬರು ಬೇಡ ಅನ್ನುವರು. ಒಬ್ಬರು ಸ್ತ್ರೀ ಅಭಿಷೇಕ ಬೇಡ ಅನ್ನುವರು, ಮಗದೊಂದು ಕಡೆ ಬೇಕು ಅನ್ನುವರು. ಇವುಗಳನ್ನೆಲ್ಲ ನೋಡಿದ ಕೆಲವರು ಇದಾವುದರ ರಗಳೆಯೇ ಬೇಡ ಅಂತ ಮನೆಯಲ್ಲಿಯೇ ಕೂರುತ್ತಾರೆ. ಇಲ್ಲಿ ನಾನು ಒಂದು ವಿಷಯ ಹೇಳಬಲ್ಲೆ. ಜೈನ ಧರ್ಮ ಕೇವಲ ಪೂಜೆ ಅಭಿಷೇಕಗಳ ಮೂಲೆ ಮೇಲೆ ನಿಂತಿಲ್ಲ, ಅದು ಇರುವುದು ಮುಖ್ಯವಾಗಿ ಆಚರಣೆಯಲ್ಲಿ. ಇದರಲ್ಲಿ ನಮ್ಮ ಪ್ರತಿಷ್ಠೆಗಳನ್ನು ತೋರಿಸಿಕೊಂಡು ಪಂಥಭೇದಗಳನ್ನು ಮಾಡಿಕೊಳ್ಳುವುದು ಜಾಣತನವಲ್ಲ. ಮೊದಲೇ ನಾವು ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರಾಗಿದ್ದೇವೆ. ಇಂತಹುದನ್ನೆಲ್ಲ ಗಂಭೀರವಾಗಿ ತೆಗೆದುಕೊಂಡು ನಾವು ಮತ್ತಷ್ಟು ಮತ್ತಷ್ಟು ಅಲ್ಪರಾಗುವುದು ಬೇಡ. ಅವರವರಿಗೆ ಇಷ್ಟದ ವಿಚಾರಗಳನ್ನು ಅನುಕರಣೆ ಮಾಡಲಿ. ಎಲ್ಲರೂ ಶ್ರೇಷ್ಠರೇ, ಎಲ್ಲವೂ ಶ್ರೇಷ್ಠವೇ. ಸಾಮಾಜಿಕವಾಗಿ ನಾವು ಎಲ್ಲರೂ ಒಂದೇ ವೃಕ್ಷದ ರೆಂಬೆ ಕೊಂಬೆಗಳಷ್ಟೇ ಎನ್ನುವ ಭಾವನೆ ನಮ್ಮಲ್ಲಿರಬೇಕಾಗಿದೆ. ಮಾನವೀಯತೆಯನ್ನು ಒಳಗೊಂಡ ನಮ್ಮ ಭಾವನೆ ಅತ್ಯುತ್ತಮ ಧರ್ಮವಾಗಿದೆ. ನಮ್ಮವರಿಗೆ ಕಷ್ಟ ಬಂದಾಗ ನಾವು ಸಾಧ್ಯವಾದಷ್ಟು ಸಹಾಯವನ್ನು ಮಾಡೋಣ. ಬೇರೆಯವರಿಗೆ ಕಷ್ಟ ಬಂದಾಗ ಸಂತಸ ಪಡುವುದು ಬೇಡ. ನಾಳೆ ಆ ಕಷ್ಟ ನಮಗೂ ಬರಬಹುದು. ನಮ್ಮಲ್ಲಿ ಅನೇಕರು ಶ್ರೀಮಂತರಿದ್ದಾರೆ. ಅವರುಗಳು ನಮ್ಮಲ್ಲಿರುವ ಬಡವರಿಗೆ ಯಥಾಯೋಗ್ಯ ಸಹಾಯ ಅಂದರೆ ವಿದ್ಯಾಭ್ಯಾಸಕ್ಕೆ, ಉದ್ಯೋಗಕ್ಕೆ, ಇನ್ನಿತರ ಸಾಮಾಜಿಕ ಪ್ರಗತಿಗೆ ಸಹಾಯವನ್ನು ಮಾಡಬಹುದು. ಆದರೆ ನಮ್ಮಲ್ಲಿ ಬಡವರು ಶ್ರೀಮಂತರ ಭೇದಗಳಾಗಿ ಸಮಾಜದಲ್ಲಿ ಅಸಮತೋಲನ ಉಂಟಾಗುತ್ತಿದೆ. ಪ್ರಸ್ತುತ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ಬಗ್ಗೆ ಅಸೂಯೆ ಪಡುವವರೇ ಜಾಸ್ತಿ ಇರುತ್ತಾರೆ. ನಮ್ಮ ಧಾರ್ಮಿಕ ಮುಖಂಡರನ್ನು, ನಮ್ಮ ಸಮಾಜದ ನೇತಾರರನ್ನು ಹಾಗೂ ಮುನಿಗಳನ್ನು ಹಾಗೂ ನಮ್ಮ ದೇವರುಗಳನ್ನು ನಿಂದಿಸುವ, ಕುಗ್ಗಿಸುವ ಕೆಲಸ ನಡೆಯುತ್ತಿದೆ. ನಾವೆಲ್ಲರೂ ಇದನ್ನು ಮೌನವಾಗಿ ನೋಡುತ್ತಿದ್ದೇವೆ. ಅದಕ್ಕೂ ನಮ್ಮ ಸಮಾಜಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಇದ್ದೇವೆ. ಈ ಕಾರಣದಿಂದಾಗಿ ಒಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ಜೈನರ ಸಂಖ್ಯೆ ಮೊದಲನೇ ಸ್ಥಾನದಲ್ಲಿತ್ತು. ಕೆಲವು ದಾರ್ಶನಿಕರೆಂದೆನಿಸಿಕೊಂಡ ವ್ಯಕ್ತಿಗಳು ಜೈನ ಧರ್ಮದ ಆಚಾರ ವಿಚಾರಗಳನ್ನು ಹೀಗಳೆಯುತ್ತಾ ನಮ್ಮ ರಾಜ ಮಹಾರಾಜರ ಚಾರಿತ್ರ ವಧೆ ಮಾಡಿ ಸಮಾಜದಲ್ಲಿ ವಿಷಬೀಜವನ್ನು ಬಿತ್ತಿ ಜೈನರ ಬಗೆಗೆ ಅಸೂಯೆಯ ದ್ವೇಷವನ್ನು ಭರಿಸುವ ಹಾಗೆ ಮಾಡಿ ಜೈನರನ್ನು ಬಲವಂತದ ಮತಾಂತರ ಮಾಡಿಸಿದರು, ವಲಸೆ ಹೋಗುವ ಹಾಗೆ ಮಾಡಿದರು, ಪ್ರಾಣ ತೆಗೆದರು, ನಮ್ಮ ಬಸದಿಗಳನ್ನು ನೆಲಸಮ ಮಾಡಿದರು. ಇದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೇ ಇರುವುದಾಗಿದೆ. ನಮ್ಮ ಸಮಾಜಕ್ಕೆ ಒಬ್ಬ ಉತ್ತಮ ಯೋಗ್ಯ ಮಾರ್ಗದರ್ಶಕರ ಕೊರತೆ ಇದೆ. ಒಬ್ಬ ಮೆಂಟರ್ ಉತ್ತಮನಾಗಿದ್ದರೆ ಆತನ ತಂಡ ಕೂಡ ಉತ್ತಮ ಪ್ರದರ್ಶನ ನೀಡುತ್ತದೆ. ಇತ್ತೀಚೆಗೆ ರಾಜ್ಯ ಮಟ್ಟದ ದಿನ ಭಜನಾ ಸ್ಪರ್ಧೆಯಲ್ಲಿ ಬಜಗೋಳಿ ತಂಡ ಪ್ರಥಮ ಸ್ಥಾನವನ್ನು ಪಡೆದಿತ್ತು. ಅದಕ್ಕೆ ಒಂದು ಮುಖ್ಯ ಕಾರಣಗಳಲ್ಲಿ ಆ ತಂಡಕ್ಕೆ ಮೆಂಟರ್ ಕೂಡ ಕಾರಣ ಆಗಿದ್ದರು. ಆ ಕಾರಣದಿಂದಾಗಿ ಅವರು ಬಹುಮಾನವನ್ನು ಗಳಿಸಿಕೊಂಡಿದ್ದರು. ಈ ಹಿಂದೆ ಗ್ರೀಕ್ ದೇಶದಲ್ಲಿ ಒಬ್ಬ ರಾಜನಿದ್ದ. ಅವನಿಗೆ ಒಬ್ಬ ಮಗ ಇದ್ದ. ಆತ ಬಾಲಕಾವಸ್ಥೆಯಲ್ಲಿದ್ದ. ರಾಜನ ಮಡದಿ ತೀರಿಕೊಂಡಿದ್ದಳು. ರಾಜ ಬಹಳ ಪ್ರೀತಿಯಿಂದ ಮಗನನ್ನು ಸಾಕುತ್ತಿದ್ದ. ಹೀಗಿರಲೊಂದು ದಿನ ರಾಜನ ರಾಜ್ಯಕ್ಕೆ ಶತ್ರು ಸೈನಿಕರು ದಾಳಿ ಮಾಡಲು ಅನುವಾದರು. ಯುದ್ಧ ಬಹಳ ವರ್ಷದವರೆಗೆ ನಡೆಯುವ ಸಂಭವವಿದ್ದ ಕಾರಣ ರಾಜನು ತನ್ನ ಮಗ ಮಗನ ಬಗೆಗೆ ಚಿಂತಾಕ್ರಾಂತನಾದನು. ಮಗನನ್ನು ರಣರಂಗಕ್ಕೆ ಕರೆದುಕೊಂಡು ಹೋಗುವಾಗಿಲ್ಲ. ಅರಮನೆಯಲ್ಲಿ ತನ್ನ ಮಗನಿಗೆ ಯೋಗ್ಯ ಶಿಕ್ಷಣವನ್ನು ನೀಡಿ ಭಾವಿ ರಾಜನನ್ನು ತಯಾರು ಮಾಡುವವರು ಯಾರೆಂದು ಚಿಂತಾಕ್ರಾಂತನಾಗಿ ಸಭೆಯನ್ನು ಕರೆದನು. ನನ್ನ ಮಗನನ್ನು ನೋಡಿಕೊಳ್ಳುವ ಯೋಗ್ಯ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಯಾರಿದ್ದಾರೆಂದು ಮಂತ್ರಿ ಸಹಿತ ಎಲ್ಲರನ್ನೂ ಕೇಳಿದನು. ಆಗ ಮಂತ್ರಿ ಹೇಳುತ್ತಾನೆ, ರಾಜನ್, ನಮ್ಮ ರಾಜ್ಯದಲ್ಲಿ ಒಬ್ಬ ಮಧ್ಯವಯಸ್ಕ ವ್ಯಕ್ತಿಯೊಬ್ಬಿದ್ದಾನೆ, ಆತ ನಿಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಬಲ್ಲ ಎಂದು ಉತ್ತರಿಸುತ್ತಾನೆ. ರಾಜ ಸಮ್ಮತಿಸುತ್ತಾನೆ. ಈ ಮಧ್ಯವಯಸ್ಕ ವ್ಯಕ್ತಿಗೆ ಮಗನ ಜವಾಬ್ದಾರಿಯನ್ನು ವಹಿಸಿ ರಾಜ ಯುದ್ಧಕ್ಕೆ ಹೋಗುತ್ತಾನೆ. ಹನ್ನೆರಡು ವರ್ಷಗಳ ದೀರ್ಘ ಯುದ್ಧದ ನಂತರ ಜಯಶಾಲಿಯಾಗಿ ಅರಮನೆಗೆ ಹಿಂತಿರುಗುತ್ತಾನೆ. ಬಂದ ಒಡನೆ ಮಗನೆಲ್ಲಿ ಎಂದು ಕೇಳುತ್ತಾನೆ. ಆಗ ಸದೃಢ ದೇಹದ ತೇಜಪುಂಜ ಕಾಂತಿಯನ್ನು ಹೊರಸೂಸುವ ಕಣ್ಣುಗಳನ್ನು ಹೊಂದಿದ, ಆತ್ಮವಿಶ್ವಾಸವೇ ತನ್ನ ಪ್ರಚಂಡ ಶಕ್ತಿಯನ್ನಾಗಿಸಿಕೊಂಡ, ವಿನಯವೇ ಮೂರ್ತಿ ಬತ್ತಂತ ಚಿಗುರು ಮೀಸೆಯ ಯುವಕನೊಬ್ಬ ರಾಜನ ಪಾದಕ್ಕೆರಗಿ ತಂದೆ ಎಂದು ಬಿಗಿದಪ್ಪಿಕೊಳ್ಳುತ್ತಾನೆ. ತನ್ನ ಮಗನ ಬುದ್ಧಿ ಕೌಶಲ್ಯದ ರಣಪರಾಕ್ರಮದ ಪರೀಕ್ಷೆ ನಡೆಯಲಿ ಎಂದು ಆದೇಶಿಸುತ್ತಾನೆ. ರಾಜನ ಪುತ್ರ ಎಲ್ಲ ಪರೀಕ್ಷೆಗಳಲ್ಲಿ ವಿಜಯಶಾಲಿಯಾಗುತ್ತಾನೆ. ನನ್ನ ಮಗನನ್ನು ನಾನಿಲ್ಲದ ಸಮಯದಲ್ಲಿ ಇಷ್ಟು ಚೆನ್ನಾಗಿ ನೋಡಿಕೊಂಡ ವ್ಯಕ್ತಿಯನ್ನು ಸಭಾಸದ ಸಭಾಸದರ ಎದುರು ಬರೆಯುವಂತೆ ಬರುವಂತೆ ಕರೆಯುತ್ತಾನೆ. ವಿನೀತನಾಗಿ ಬಂದ ಸೇವಕನನ್ನು ಕಣ್ತುಂಬಿ ಸಂತೋಷದಿಂದ ಬಿಗಿದಪ್ಪಿಕೊಳ್ಳುತ್ತಾನೆ. ನಾನಿದ್ದರೂ ಕೂಡ ನನ್ನ ಮಗನನ್ನು ಇಷ್ಟೊಂದು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲವೇನೆಂದು ರಾಜ ಅರುಹಿದ. ಅಂದಹಾಗೆ ನಿನ್ನ ಹೆಸರೇನೆಂದು ಮಗನನ್ನು ನೋಡಿಕೊಂಡ ಸೇವಕನನ್ನು ರಾಜ ಕೇಳಿದ. ಆಗ ಸೇವಕ ತನ್ನ ಹೆಸರು ಮೆಂಟರ್ ಎಂದ. ರಾಜ ಸಂತೋಷದಿಂದ ನಿನ್ನ ಹೆಸರು ಚರಿತ್ರೆ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಯಲಿದೆಂದು ಹಾರೈಸಿದನು.
ಈ ಕಾರಣದಿಂದಾಗಿ ನಮಗೆ ಮಾರ್ಗದರ್ಶಕರನ್ನಾಗಿ ಬರುವವರನ್ನು ನಾವು ಈಗಲೂ ಮೆಂಟರ್ ಅಂತಲೇ ಕರೆಯುವುದು. ಇಂತಹ ಮೆಂಟರ್ಗಳ ಅಗತ್ಯ ನಮ್ಮ ಸಮಾಜಕ್ಕೆ ತುಂಬ ಅಗತ್ಯವಿದೆ. ದಿಕ್ಕೆಟ್ಟು ಹೋಗಿರುವ ನಮ್ಮ ಸಮಾಜಕ್ಕೆ ಒಬ್ಬ ಯೋಗ್ಯ ಉತ್ತಮ ಮೆಂಟರ್ಗಳು ನಮಗೆ ಅಲ್ಲಲ್ಲಿ ಬೇಕಾಗಿದ್ದಾರೆ. ಇಂತಹ ಸ್ಥಾನವನ್ನು ತುಂಬಲು ನಮ್ಮಲ್ಲಿ ತುಂಬ ಜನ ಇದ್ದಾರೆ, ಆದರೆ ಅವರುಗಳು ಮುಂದೆ ಬರುತ್ತಿಲ್ಲ ಎನ್ನುವುದೇ ವಿಷಾದದ ಸಂಗತಿಯಾಗಿದೆ. ನಾವು ಜಾಗೃತರಾಗದಿದ್ದರೆ ನಮ್ಮ ಮೇಲೆ ನಾವೇ ಚಪ್ಪಡಿಕಲ್ಲು ಎಳೆದುಕೊಂಡು ಸಮಾಧಿಯಾದ ಹಾಗೆ ಆಗುತ್ತದೆ. ಬಂಧುಗಳೇ, ನಮ್ಮ ಸಮಾಜ ಈ ಆಧುನಿಕ ಜಗತ್ತಿನಲ್ಲಿ ಶರವೇಗದಿಂದ ಮುನ್ನುಗ್ಗಬೇಕು. ಆದರೆ ಅದು ಜೈನ ಧರ್ಮದ ಮೂಲ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಅಲ್ಲ, ಅದು ನಮ್ಮಲ್ಲಿ ಅವಿಭಾಜ್ಯ ಅಂಗವಾಗಿರಬೇಕು ಅಂತ ಆಶಯ ನನ್ನದಾಗಿದೆ. ಇಡೀ ಪ್ರಪಂಚ ಮಾನವೀಯತೆಯ ಎಲೆಯಲ್ಲಿ ಈಜಬೇಕು, ಅಹಿಂಸೆ, ಸತ್ಯ ಮುಂತಾದ ವಿಚಾರಗಳು ನಮ್ಮ ಉಸಿರಾಗಬೇಕು. ಜಗತ್ತು ಜೈನ ಧರ್ಮವನ್ನು ಆರಾಧಿಸಬೇಕೆಂಬುದು ನನ್ನ ಹಂಬಲ. ಈ ಹಂಬಲ ನಿಮಗೂ ಕೂಡ ಇರುತ್ತದೆ ಅಲ್ಲವೇ? ಹಾಗಾಗಿ ಜೈನ ಧರ್ಮ ದೇದೀಪ್ಯಮಾನವಾಗಿ ಬೆಳಗಲಿ ಎಂದು ನಾನು ಹಾರೈಸುತ್ತೇನೆ. ಬಂಧುಗಳೇ, ಇಂದು ನಮ್ಮ ಗುರುಗಳಾದ ನನಗೆ ಮಾಲತಿ ಮೇಡಮ್ ಅವರು ನನಗೆ ಗುರು ಸಮಾನರು, ಗುರುಗಳು ಕೂಡ ಆಗಿದ್ದಾರೆ. ಅವರು ನಮ್ಮ ವತಿಯಿಂದ ನಡೆಯುವಂತಹ ಧಾರ್ಮಿಕ ಪಾಠಶಾಲೆಯನ್ನು ಪ್ರತಿ ಶನಿವಾರ ಮಕ್ಕಳಿಗಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಯಾವುದೇ ಒಂದು ಸ್ವಾರ್ಥ ಭಾವನೆ ಇಲ್ಲದೆ ನಿಸ್ವಾರ್ಥ ಭಾವನೆಯಿಂದ ಧಾರ್ಮಿಕ ಪಾಠಶಾಲೆಯನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಹಾಗೂ ಅವರು ಮೂಲತಃ ಅಧ್ಯಾಪಕರಾಗಿದ್ದುಕೊಂಡು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿದವರು. ಅವರದು ಕವಿ ಮನಸ್ಸು ಕೂಡ ಆಗಿದೆ. ಅವರದು ಇನ್ನು ಮಣಿಮುಕುಟ ಎಂಬ ಕವನ ಸಂಕಲನ ಬಿಡುಗಡೆಯಾಗಿದೆ. ಇದೀಗ ಅದು ನಿಮ್ಮ ಕೈಯಲ್ಲಿದೆ. ಕವಿಗಳಿಗೆ ಕವಿತೆ ಬರೆಯಲು ಪ್ರತ್ಯೇಕ ವಿಷಯ ಬೇಕಿಲ್ಲ. ಕವಿಗೆ ಸುತ್ತಮುತ್ತಲಿನಲ್ಲಿ ನಡೆಯುವ ಆಗುಹೋಗುಗಳೆಲ್ಲವೂ ಕವಿತೆಯ ವಸ್ತುವೇ ಆಗಿರುತ್ತದೆ. ಅದರಲ್ಲೂ ಒಬ್ಬ ಸೃಜನಶೀಲ ಕವಿಗೆ ಹಾಗೂ ವಾತ್ಸಲ್ಯ ಭಾವನೆಯನ್ನು ಮೈಗೂಡಿಸಿಕೊಂಡಿರುವ ಕವಿ ಮನಸ್ಸಿಗೆ ಸುತ್ತಲಿನ ಸಮಾಜದ ವಿಚಾರಗಳು ಮನಸ್ಸಿಗೆ ಬಹಳ ಹತ್ತಿರವಾಗಿ ಭಾವನೆಗಳ ತಳಮಳವನ್ನು, ಸುಲಲಿತ ಭಾವನೆಯನ್ನು ಮತ್ತಷ್ಟು ಜಾಗೃತಗೊಳಿಸುತ್ತದೆ. ಶ್ರೀಮತಿ ಮಾಲತಿ ವಸಂತರಾಜ್ ಅವರ ಮಣಿಮುಕುಟ ಕವನ ಸಂಕಲನ ಇದೇ ಸಾಲಲ್ಲಿ ಸೇರುತ್ತದೆ. ಮೇಡಮ್ ಅವರು ಭಾವನೆಗಳ ವಿಚಾರದಲ್ಲಿ ಸೂಕ್ಷ್ಮ ಗ್ರಾಹಿಯಾಗಿದ್ದಾರೆ ಎಂದು ಅವರ ಕವನಗಳಿಂದ ನಾವು ಅರ್ಥೈಸಿಕೊಳ್ಳಬಹುದು. ತಮ್ಮ ಮಣಿಮುಕುಟ ಕವನ ಸಂಕಲನವು ಭಗವಾನ್ ಮಹಾವೀರರ ಸ್ತುತಿಯೊಂದಿಗೆ ಪ್ರಾರಂಭವಾಗುತ್ತದೆ. ನಂತರ ಕಾರ್ಕಳದ ಪುರದೊಡೆಯನ ಗುಣಗಾನವನ್ನು ಮಾಡುತ್ತಾರೆ. ತನ್ನ ಅಂತರಂಗದಲ್ಲಿ ವೀತರಾಗ ಭಗವಂತನ ಬಳೆಗೆ ಬಗೆಗೆ ಎಳೆ ಎಳೆಯಾಗಿ ವರ್ಣಿಸುತ್ತಾರೆ ಹಾಗೂ ಅದು ಅವರ ಭಕ್ತಿಯ ದ್ಯೋತಕವನ್ನು ಕವನಗಳಲ್ಲಿ ನಿರೂಪಿಸಿದ್ದಾರೆ. ಯಾತ್ರೆ ಮಾಡಿದ ಬಗೆಗಿನ ಕವನದಲ್ಲಿ ನನ್ನ ಅಂತರಂಗ ಪರಿಶುದ್ಧವಾಗಲಿ, ನನ್ನೊಳಗಿರುವ ಕಷಾಯ ದೂರವಾಗಲಿ, ಬಾರಿ ಬಾರಿ ಕೇವಲಿಗಳ ಪಾದದರ್ಶನ ಮಾಡುವ ಸುಯೋಗ ಒದಗಿ ಬರಲಿ ಎಂದವರು ಹಂಬಲದ ನುಡಿಗಳನ್ನು ಕವನದಲ್ಲಿ ನಿರೂಪಿಸಿದ್ದಾರೆ. ಮುನಿವರೇಣ್ಯರ ತಪೋ ಸಾಧನೆಗಳನ್ನು ಬಿಂಬಿಸುವ ಕವನಗಳನ್ನು ನಾವು ಓದಿದೊಡನೆ ನಮಗೂ ಕೂಡ ಮುನಿಗಳ ಅದ್ಭುತ ಚರ್ಯೆಯ ಪರಿಚಯವಾಗುತ್ತದೆ. ಅಂತಹ ಪದಪುಣ್ಯಗಳಿಂದ ಸಾಧುಗಳ ಬಗೆಗೆ ಕವನವನ್ನು ಕವನವನ್ನು ಕಟ್ಟಿದ್ದಾರೆ. ಕುಟುಂಬದ ಸದಸ್ಯರ ಆಪ್ತರೇಷ್ಟರ ಬಗೆಗಿನ ಕವನವನ್ನು ಹೆಣೆದು ಅವರ ವಾತ್ಸಲ್ಯದ ಪರಿಚಯವನ್ನು ಎರಕ ಹೊಯ್ದಿದ್ದಾರೆ. ಅದರಲ್ಲೊಂದು ನನ್ನ ಬಗ್ಗೆಯೂ ಒಂದು ಕವನ ಬರೆದಿದ್ದು, ನನ್ನ ಹೆಸರಿಗೊಂದು ಕವಿ ಭಾಷೆಯನ್ನು ಬರೆದಿದ್ದಾರೆ.
ನೀ ಎಂದರೆ ನಿರಂತರತೆಯ ಮೂರ್ತಿಯಾಗಿ, ರಂಜನೆಯ ತ್ಯಾಗಿಯಾಗಿ, ಜನಮನದಿ ಸ್ಥಿರವಾಗಿ, ನಲ್ಮೆಯ ನಿರಂಜನನಾಗಿ ಅಂತ ಬರೆದು ಮುಂದುವರಿಸಿ ಅವರಲ್ಲಿರುವ ಸಹಧರ್ಮಿ ಬಂಧುಗಳ ಬಗೆಗಿನ ವಾತ್ಸಲ್ಯವನ್ನು ವ್ಯಕ್ತಪಡಿಸಿರುವುದು ಅವರೊಳಗಿನ ಕರುಣಾರಸದ ಧಾರೆಯನ್ನು ಪರಿಚಯಿಸುತ್ತದೆ. ಇನ್ನೂ ಅನೇಕ ಆಪ್ತರ, ಅದರಲ್ಲೂ ಜಾತಿ ಮತ ನೋಡದೆ ಸಮಾಜ ಸೇವೆಯನ್ನು ಗೈದವರ ಆದರ್ಶಗಳನ್ನು ಅವರು ಕವನದ ಮೂಲಕ ನಮಗೆ ಪರಿಚಯಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು, ಕವಿವರೇಣ್ಯರ ಸಾಹಿತ್ಯ ಕೃಷಿಯನ್ನು, ಸಾಧಕ ಮಹಿಳೆಯರ ಬಗೆಗೆ ಹಾಲು ಮಾರುವ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಆತನ ಕಷ್ಟದ ಜೀವನದ ಗಳಿಗೆಗಳನ್ನು ಓದುವಾಗ ನಮಗೂ ಕೂಡ ನಮ್ಮ ಮನಸ್ಸು ಮಮ್ಮಲ ಮರುಗುತ್ತದೆ. ಅವರ ಕವನಗಳು ಅಂತಹ ರೀತಿಯಲ್ಲಿ ರೂಪುಗೊಂಡಿದೆ. ಪ್ರಕೃತಿಯ ವರ್ಣನೆಯ ಸಾಲುಗಳು, ಅದರಲ್ಲೂ ಪ್ರಕೃತಿ ಶಿರೋನಾಮೆಯ ಕವನ ಬ್ರಹ್ಮಾಂಡ ಅಸ್ತಿತ್ವ, ತಾಯಿಯ ಪ್ರತಿರೂಪ, ಹಸಿರೆಲೆಗಳ ತೋರಣ, ಶುಕಪಿಕಗಳ ಗಾಯನ, ಈ ಸಾಲನ್ನು ಓದುವಾಗ ಕವಿಗಳು ಪ್ರಕೃತಿಯನ್ನು ಹೆಣ್ಣಿಗೆ ಹೋಲಿಸುತ್ತಾರೆ. ಆದರೆ ಮೇಡಮ್ ಅವರು ಪ್ರಕೃತಿಯನ್ನು ತಾಯಿಗೆ ಹೋಲಿಸಿದ್ದಾರೆ. ಇದು ಅವರೊಳಗಿನ ಮಾತೃತ್ವದ ಸೆಲೆಯ ಪರಿಚಯವನ್ನುಂಟು ಮಾಡುತ್ತದೆ. ಬಂಧುಗಳೇ, ಮಾಲತಿ ವಸಂತರಾಜ್ ಅವರು ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ನಮಗೆ ಮಾರ್ಗದರ್ಶಕರಾಗಿ, ಗುರುಗಳಾಗಿ ನಮಗೆ ನಿತ್ಯವೂ ನಿರಂತರವಾಗಿ ತನು ಮನ ಧನದಿಂದ ಪ್ರೋತ್ಸಾಹಿಸುತ್ತಿದ್ದಾರೆ. ಅವರ ಇಂದಿನ ಈ ಕವನ ಸಂಕಲನ ಜೊತೆಗೆ ನನ್ನ ಕವನ ಸಂಕಲನವು ಕೂಡ ಬಿಡುಗಡೆಯಾಗುವ ಹಂಬಲವನ್ನು ವ್ಯಕ್ತಪಡಿಸಿದರು. ಆದರೆ ನಾನೊಂದು ಬೇರೊಂದು ಕಾರ್ಯಕ್ರಮದಲ್ಲಿ ಮೊದಲೇ ನಿಶ್ಚಯವಾಗಿತ್ತು ನನ್ನ ಕವನ ಸಂಕಲನ ಬಿಡುಗಡೆಯಾಗುವುದೆಂಬ, ಹಾಗಾಗಿ ಅವರ ಜೊತೆ ಆಗಲಿಲ್ಲ. ಬಹುಶಃ ಇವತ್ತು ನಾನು ಒಪ್ಪಿದ್ದರೆ ಇವತ್ತು ನನ್ನ ಕವನ ಸಂಕಲನ ಅವರ ಕವನದ ಜೊತೆಯಲ್ಲಿ ಒಂದು ಗುರುಗಳ ಜೊತೆಯಲ್ಲಿ ಶಿಷ್ಯನ ಕವನವು ಕೂಡ ಬಿಡುಗಡೆ ಆಗುತ್ತಿತ್ತು ಅಂತ ಯೋಗ ನಾನು ತಪ್ಪಿಸಿಕೊಂಡೆ. ಮೇಡಮ್, ನಿಮ್ಮ ಮಾತೃವಾತ್ಸಲ್ಯಕ್ಕೆ, ನಿಮ್ಮ ಕರುಣಾರಸಕ್ಕೆ, ನಿಮ್ಮ ಸಹಭಾಗಿತ್ವಕ್ಕೆ ನಾನು ಎಂದೆಂದೂ ಚಿರಋಣಿಯಾಗಿದ್ದೇನೆ. ಕಾರ್ಕಳದ ಜೈನ ಸಮಾಜ ನನಗೆ ಎಲ್ಲ ರೀತಿಯ ನಿಟ್ಟಿನಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ನನ್ನ ಪ್ರಥಮ ಕೃತಿ ನಿರಂ ಶಿಖರ್ಜಿಯಲ್ಲಿ ನಿರಂಜನ ದರ್ಶನ ಕೃತಿ ಬಿಡುಗಡೆ ಸಮಯದಲ್ಲೂ ಕೂಡ ಕಾರ್ಕಳದ ಜೈನ ಸಮಾಜ ನನಗೆ ಬಹಳ ಸಹಾಯ ಮಾಡಿದೆ. ಅದಕ್ಕಾಗಿ ನಾನು ಕಾರ್ಕಳದ ಜೈನ ಸಮಾಜ ಯಾವಾಗಲೂ ನನಗೆ ಬೆಂಗಾವಲಾಗಿ ನನಗೆ ಆಶೀರ್ವದಿಸಿದ್ದಾರೆ, ಹರಸಿದ್ದ ಹರಸಿದ್ದಾರೆ. ಅದರಲ್ಲೂ ಕೂಡ ಮಾಲತಿ ಮೇಡಮ್ ಅವರ ಯಜಮಾನರು ನನ್ನನ್ನು ಬಹಳ ಪ್ರೀತಿ ಅಕ್ಕರೆಯಿಂದ ಬಹಳ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ದಾರೆ. ಅವರ ಇಡೀ ಕುಟುಂಬ ನನಗೆ ಅತ್ಯಂತ ಬಹಳ ಪ್ರೀತಿಯನ್ನು ತೋರಿಸ್ತಾ ಇದ್ದ, ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಬಂಧುಗಳೇ, ತಮಗೆಲ್ಲರಿಗೂ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನಗೆ ಇರಲಿ. ಇದರ ನಡುವೆ Nerenki Parshwanath ಅವರು ಅವರು ಬಹಳ ಉತ್ತಮವಾಗಿ ಜೈನ ಧರ್ಮದ ಧಾರ್ಮಿಕ ಪ್ರಭಾವನೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ.
ಅಂತರ್ಜಾಲದ ಮೂಲಕ ಇಂದಿನ ಈ ಶರವೇಗದಲ್ಲಿ ನಡೆಯುತ್ತಿರುವಂತಹ ಆಧುನಿಕತೆಯಲ್ಲಿ ಅಂತರ್ಜಾಲ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತಿದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಬಸದಿಗಳ ಪರಿಚಯವನ್ನು ಅವರ ಅಂತರ್ಜಾಲದಲ್ಲಿ ನಮೂದಿಸಿಕೊಂಡು ಒಬ್ಬ ಯಾತ್ರಾರ್ಥಿಗೆ ಎಲ್ಲಿಂದ ಯಾತ್ರೆಯನ್ನು ಪ್ರಾರಂಭ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಕಡೆಯಿಂದ ತಾನು ಹೇಗೆ ದರ್ಶನ ಮಾಡಬೇಕು, ಯಾರನ್ನು ನಾನು ಸಂಪರ್ಕಿಸಬೇಕು, ಯಾವ ವಾಹನವನ್ನು ನಾನು ಸಂಪರ್ಕಿಸಬೇಕು ಎಂಬ ಎಲ್ಲ ವಿಚಾರಗಳನ್ನು, ಎ ಟು ಜೆಡ್ ವಿಚಾರಗಳನ್ನು ಅವರ ಬ್ಯುಸಿ ಇರುವ ಸಮಯದಲ್ಲೂ ಕೂಡ, ಅವರ ಕೆಲಸದ ನಡುವೆಯೂ ಕೂಡ ಒಂದು ಜೈನ ಸಮಾಜಕ್ಕಾಗಿ ಅವರು ಅತ್ಯಮೂಲ್ಯವಾದ ಒಂದು ಸೇವೆಯನ್ನು ನಮಗಾಗಿ ನೀಡುತ್ತಾ ಬಂದಿದ್ದಾರೆ. ಅದಕ್ಕಾಗಿ ಇಡೀ ಜೈನ ಸಮಾಜ ನಾವು ಅವರಿಗೆ ಆಭಾರಿಯಾಗಬೇಕಾಗಿದೆ. ಅವರು ನೀಡುತ್ತಿರುವ ವಿಚಾರಗಳಿಂದ ಅವರಿಗೆ ಎಳ್ಳಷ್ಟು ಅದರಲ್ಲಿ ಹಣ ಬರುತ್ತಿಲ್ಲ. ನನ್ನ ಹಾಗೆ ನನಗೂ ಕೂಡ ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ಹಣ ಬರ್ತಾ ಇಲ್ಲ. ಹಾಗೆ ಅವರಿಗೂ ಕೂಡ ಅವರು ನಿರ್ವಹಿಸುತ್ತಿರುವಂಥ ಅವರ ಸೇವೆಯಲ್ಲಿ ಅವರು ಕೈಯಿಂದ ಖರ್ಚು ಮಾಡಿ ಅತ್ಯುತ್ತಮವಾದ ಆಧುನಿಕ ತಂತ್ರಜ್ಞಾನದ ಮೂಲಕ ನಮ್ಮ ಬಸದಿಗಳ ಪರಿಚಯವನ್ನು ಮಾಡಿಸಿದ್ದಾರೆ. ಅದು ಮುಂದೊಂದು ದಿನ ಇಡೀ ಈ ಸಮಾಜಕ್ಕೆ ಅದು ಮಹತ್ತರ ಕೊಡುಗೆಯನ್ನು ನೀಡುತ್ತದೆ. ಅದಕ್ಕಾಗಿ ನಾನು ಅವರಿಗೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆ ಬಜಗೋಳಿ ಜೈನ್ ಮಿಲನ್ನ ಸದಸ್ಯರು, ಹಾಡುಗಾರರು, ಅವರಿಗೂ ಕೂಡ ಮುಂದಕ್ಕೂ ಕೂಡ ತಾವುಗಳು ನಿರಂತರವಾಗಿ ಯಶಸ್ಸನ್ನು ಸಾಧಿಸುತ್ತಾ ಇರಿ ಎಂದು ಹಾರೈಸುತ್ತಾ ತಮಗೆ ಮಗದೊಮ್ಮೆ ತಮಗೆಲ್ಲರಿಗೂ ನಾನು ಗೌರವಪೂರ್ವಕವಾದ ಜಯ ಜಿನೇಂದ್ರಗಳನ್ನು ಅರ್ಪಿಸುತ್ತಿದ್ದೇನೆ. ಜಯ ಜಿನೇಂದ್ರ.